ಹದಿನಾಲ್ಕು ಹೋಲುತ್ತಾ ಇದ್ದ ಮನವರ ಮುಟ್ಟಾದ ಬಳಿಕ ಚಾಲೆಂಜರ್ಸ್ ಕೋನಾರದ ಪರವಾಗಿ ಮುಖ್ಯಮಂತ್ರಿ ಬರಮಾಡಿಕೊಳ್ತಾ ಇದ್ದಾರೆ ಆತ್ಮೀಯ ಸ್ವಾಗತವನ್ನು ಕೂಡ ಈ ಒಂದು ನಮ್ಮ ಸಂಘಟಕರು ಕೂಡ ನಮ್ಮ ಕಾರ್ಯಕ್ರಮದ ಮುಖ್ಯಮಂತ್ರಿ ಇದ್ದಾರೆ ಅವರಿಗೆ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೂಡ ಈ ಒಂದು ಟೂರ್ನಮೆಂಟ್ನ ಪರವಾಗಿ ಬಳಸಿದ

ನಾವೆಲ್ಲಾ ಅತಿಥಿಗಳು ಸೇರಿಕೊಂಡು ಆಟಗಾರರನ್ನ ಹೊರಗು ಬಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹೆಸಲಾಗದ ಮುಖೇನವಾಗಿ ಶುಭಾಶಯ ವಿನಿಮಯ ಕಾರ್ಯಕ್ರಮ ಬಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮುಗಟ್ಟುಕೊಂಡು ಬಂದ ಎಲ್ಲಾ ಅತಿಥಿಗಳು ಮತ್ತೆ ಪ್ರಸಂಗತೆಯನ್ನು ಕೂಡ ಮತ್ತಷ್ಟು ಎಂಟರ್ ಸಲುವಾಗಿ ನಾನು ಸಮರ್ಪಿಸಿಕೊಂಡು ಎರಡೂ ತಂಡಗಳ ಆಟಗಾರರಿಗೆ ಹಸಲಾದ ಮುಖೇನವಾಗಿ

ಇವತ್ತು ನಮ್ಮ ಮುರಂಡಲ್ ಇತಿಹಾಸನಲ್ಲಿ ಎಲ್ಲ ಕ್ರಿಕೆಟ್ ಇವತ್ತಿಂದ ನಾಳೆ ಇಂಪಾರ್ಟೆಂಟ್ ಕ್ರಿಕೆಟ್ ಇದೆ ನಮ್ಗೆ ಪಾಕಿಸ್ತಾನ್ ಇಂಡಿಯಾ ಟೀಮ್ ಎಲ್ಲೋಗಿ ನಾವೇ ಅದ್ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ ಅದನ್ನ ಗೆಲ್ತೀವಿ ಅದರಿಂದ ಎಲ್ಲ ಆಟ ಆಡುವಂಥ ಎಲ್ಲ ಯುವಕ ಮಿತ್ರರು ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು ಮುಖ್ಯವಾಗಿ ಇವತ್ತು ಮಾತಶ್ರೀ ಎಂಟರ್ಪ್ರೈಸಸ್ ಮಾತಶ್ರೀ ಎಂಟರ್ಪ್ರೈಸಸ್ ವತಿಯಿಂದ ಹಾಗೂ ಈ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮ ಕೋಲಾರ ತಾಲೂಕು ಅವರು ಶ್ರೀನಿವಾಸಪುರದವ್ರು ಎಲ್ಲರೂ ಸೇರಿ ಇವತ್ತಿ ಕ್ರಿಕೆಟ್ ಆಯೋಜನೆ ಮಾಡಿದ್ದೀರ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅದೇ ಮುಖ್ಯವಾಗಿ ನನ್ನ ಸ್ನೇಹಿತರಾದಂಥ ನರೇಶು ನಮ್ಮ ಶಿವಣ್ಣು ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಸುನೀಲ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಬಂದಿದ್ದಾರೆ ಎಲ್ಲ ಯುವಕರು ಎಲ್ಲರೂ ನಮ್ಮ ಸ್ನೇಹಿತರೆಲ್ಲರೂ ಇದ್ದೀರಾ ಇಂಥದ್ದು ಬೇಕಾಗುತ್ತೆ ನಮಗೆಲ್ಲ ಏನಂದರೆ ಒಂದು ಪಾಠ ಅನ್ನೋದು ನಮ್ಮ ಆಚಾರ ವಿಚಾರಗಳು ನಮ್ಮ ಸಂಪ್ರದಾಯಗಳನ್ನ ನಾವು ಮರೆಯೋದಿಲ್ಲ ಯಾಕಂದರೆ ಊರಲ್ಲಿ ಒಂದು ದೇವಸ್ಥಾನ ಒಂದು ಪೂಜೆ ಒಂದು ಊರ ದೇವ್ರ ಮೆರವಣಿಗೆ ಆಮೇಲೆ ಒಂದು ಪಲ್ಲಕ್ಕಿ ಊರಿನಬ್ಬ ಮುಂದೆ ಅವ್ರೆ ಈ ಥರ ದೇವರುಗಳು ಅದು ಇದು ಎಲ್ಲ ನಾವೆಲ್ಲ ಮರಿಬಾರದು ನಮ್ಮ ಆಚಾರಗಳೆಲ್ಲ ಪಾಲನೆ ಮಾಡ್ಕೊಂಡು ಹೋಗಬೇಕು ಕ್ರಿಕೆಟ್ ಅನ್ನೋದೇನಂದ್ರೆ ಕ್ರಿಕೆಟ್ ಆಡುವಾಗ ಏನಾಗುತ್ತೆ ಅಂದ್ರೆ ಹೆಲ್ತ್ಗೂ ಒಳ್ಳೆದಾಗುತ್ತೆ ಆರೋಗ್ಯವಂತರಾಗಿರ್ತೀವಿ ಅದರಲ್ಲೂ ಮುಖ್ಯವಾಗಿ ನಮ್ಮ ಒಂದು ಸಂಪ್ರದಾಯ ಪದ್ಧತಿಗಳನ್ನ ಯಾವ ತರ ಕಾಪಾಡ್ಕೊಳ್ತೀವೋ ಅದೇ ತರ ನಾವು ಆಟ ಪಾಠಗಳನ್ನು ಕಾಪಾಡ್ಕೋಬೇಕು ಕ್ರಿಕೆಟ್ ಕಾಪಾಡ್ಕೋಬೇಕು ಖೋ ಖೋ ಕಾಪಾಡ್ಕೋಬೇಕು ಕಬಡ್ಡಿ ಕಾಪಾಡ್ಕೋಬೇಕು ನಾವು ಸ್ವಿಮ್ಮಿಂಗ್ ಕಾಪಾಡ್ಕೋಬೇಕು ಮರಾತೋದು ಕಳಿಬೇಕು ಇದನ್ನೆಲ್ಲ ನಮಗೆ ನಮ್ಮ ದೇವರು ಕೊಟ್ಟಿರುವಂತ ಗಿಫ್ಟ್ ಇದೆಲ್ಲ ನಮಗೆ ಇದನ್ನೆಲ್ಲ ನಾವು ಕಾಪಾಡ್ಕೊಂಡು ಹೋಗ್ತಾ ಇರುವಂತದ್ದು ನಮ್ಮ ಪದ್ಧತಿಗಳು ನಮ್ಮ ಸಿದ್ಧಾಂತಗಳು ಅದರಿಂದ ಇಂಥದಕ್ಕೆಲ್ಲ ಒಳ್ಳೆ ಪ್ರೋತ್ಸಾಹ ಕೊಡಬೇಕು ಆಮೇಲೆ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಒಂದು ಮನುಷ್ಯ ಒಳ್ಳೆ ಫ್ಯಾಮಿಲಿ ಆಗ್ತಾನೆ ಅಂದ್ರೆ ಅದು ಸ್ಪೋರ್ಟ್ಸ್ ಅಲ್ಲಿ ಮಾತ್ರ ಇವಾಗ ಧೋನಿ ಸಚಿನ್ ತೆಂಡೂಲ್ಕರು ವೀರೇಂದ್ರ ಸೆಹ್ವಾಗು ನಮ್ಮ ರಾಹುಲ್ ದ್ರಾವಿಡು ವೆಂಕಟೇಶ್ ಪ್ರಸಾದ್ ಇವರೆಲ್ಲ ಯಾವ ರೀತಿಯಲ್ಲಿ ಫ್ಯಾಮಿಲಿಯನ್ ರಾಜಕಾರಣಿಗಳವರು ಫಿಲಮ್ ಆಕ್ಟರ್ಸ್ ಏನು ಇಲ್ಲ ಇವತ್ತು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ ಒಂದು ಫಿಲಂ ಆಕ್ಟರ್ ಅಂದ್ರೂ ಇಂಡಿಯಾ ಲೆವೆಲ್ ಗೊತ್ತಾಗ್ಬೋದು ಏನೋ ರಜನಿಕಾಂತ್ ಅವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ಅಂತವರು ಇವರು ವರ್ಲ್ಡ್ ವೈಡ್ ಗೊತ್ತಾಗೋದು ಎಲ್ಲರೂ ಗೊತ್ತಾಗೋದಿಲ್ಲ ಅದೇ ಒಂದು ಕ್ರಿಕೆಟ್ ಪ್ಲೇಯರು ಪ್ರಪಂಚ ವರ್ಲ್ಡ್ ವೈಡ್ ಎಲ್ಲ ಗೊತ್ತಾಗ್ತಾರೆ ಇದರಿಂದ ಒಳ್ಳೆ ಹೆಸರು ಮಾಡ್ಬೋದು ದೇಶಕ್ಕೂ ಗೌರವ ತರಬಹುದು ಒಳ್ಳೆ ಕೆಲಸಗಳು ಮಾಡಬಹುದು ಆರೋಗ್ಯವಂತರಾಗಿ ಇರ್ತಾರೆ ಆರೋಗ್ಯವಂತರಾಗಿ ಇರ್ತಾರೆ ಆಟಗಳಾಡೋರಲ್ಲ ಆರೋಗ್ಯ ಅದ್ರಿಂದ ಇಂತ ಕ್ರಿಕೆಟ್ ಆಡೋದು ಇದೆಲ್ಲ ತುಂಬಾ ಒಳ್ಳೇದು ಒಳ್ಳೇದಾಗುತ್ತೆ ಇನ್ನ ಇಂತದನ್ನ ಎಲ್ಲಾ ಜಾಗದಲ್ಲಿ ಮಾಡಿ ಉತ್ತಮವಾಗಿ ಮಾಡಿ ಮುಂದುವರಿಸಬೇಕು ಅಂತ ನಾನು ಕೋರ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ